ಪ್ರಾಣಿಗಳ ಮಾತನ್ನು ಕೂಡ ಅರ್ಥ ಮಾಡ್ಕೊಳ್ಳೋರು ಕೂಡ ಇರ್ತಾರೆ. ಹಾಗೆ ನಮ್ಮ ರಾಕಿ ಅಣ್ಣ ಇವಾಗ ಏನು ಹೇಳ್ತಾ ಇರ್ಬೋದು ಮನಸ್ಸಲ್ಲಿ ಫ್ರೆಂಡ್ಸ್, ಇಲ್ಲೊಂದು ರಹಸ್ಯ ಖಂಡಿತವಾಗ್ಲೂ ಇದೆ. ಏನಿರ್ಬೋದು ನೋಡಿ. ಇವತ್ತಿಂದು ನಮ್ಮನೆದು ಮಡಿಕೆಯಲ್ಲಿ ಮಾಡಿರುವಂಥ ಬಂಗುಡೆ ಮೀನು ಸಾರು ಇರ್ತದೆ ನೋಡಿ, ವೇಷದ್ದು ಅಲ್ಲ. ಹೌದು, ವೆರಿ ಗುಡ್. ನೋಡಿ ಎಂತ ಆ್ಯಕ್ಟಿಂಗ್ ಮಾಡ್ತಾಳೆ ಅಂತ. ಮೆಣಸಿನಕಾಳನ್ನು ಇವತ್ತು ಮತ್ತೆ ಮಾರಾಟ ಮಾಡ್ತಾ ಇದ್ದೆ ನೋಡಿ. ಇದರಲ್ಲಿ 10 ಕೆಜಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ಇವಾಗ ಸಮಯ ಆಗಿರೋದು 10 ಗಂಟೆ. ಹಾಗೆ ನಂದಂತೂ ಸುಮಾರಷ್ಟು ಕೆಲಸ ಎಲ್ಲ ಮುಗೀತು. ಕೋಳಿ ಬಿಡೋದು, ಅಗ್ಗಚ್ಕೊಡೋದು, ಹೀಗೆ ಎಲ್ಲನೂ ಆಗಿದೆ ಆಯಿತಾ. ಅಡುಗೆಗೂ ಕೂಡ ತಯಾರಾಗಿದೆ. ಇನ್ನು ಮೀನನ್ನು ಕೊಯ್ದು ಸಾರನ್ನು ಕುದಿಸೋದಷ್ಟೇ. ಅನ್ನ ಆಗಿದೆ, ಗಂಜಿಯಾಗಿದೆ, ಹೀಗೆಲ್ಲ ಕೆಲಸ ಆಗಿದೆ. ಇನ್ನು ತೋಟಕ್ಕೆ ನೀರು ಹಾಕುವಂತ ಇರ್ತದೆ ನೋಡಿ, ನೀರು ಬೇರೆ ಇರುತ್ತೆ ತೋಟಕ್ಕೆ. ಅದೊಂದು ಕೆಲಸ ಎಕ್ಸ್ಟ್ರಾ ಆಗಿರೋದ್ರಿಂದ ತೋಟಕ್ಕೆ ಮನೆಗೆ ತೋಟಕ್ಕೆ ಮನೆಗೆ ತಿರುಗಾಡಿ ತಿರುಗಾಡಿ ಸುಸ್ತಾಗ್ಬಿಡುತ್ತೆ ಫ್ರೆಂಡ್ಸ್. ಅಂದರೆ ಒಂಥರ ಹೇಳಿ ಬಾಡಿಗೂ ಕೂಡ ಮತ್ತು ಎಕ್ಸಸೈಸ್ ಮಾಡಬೇಕು, ಆ ಥರದ ಅವಶ್ಯಕತೆ ಇರೋದೇ ಇಲ್ಲ. ತೋಟಕ್ಕೆ ಮನೆಗೆ ಓಡಾಡಿನೇ ಎಲ್ಲ ವ್ಯಾಯಾಮ ಆಗಿರುತ್ತೆ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇದೆ ಅಂತ ನೀವು ಕೊನೆವರೆಗೂ ನೋಡಬೇಕಾಯ್ತಾ. ಹಾಗೆ ನನ್ನ ಚಾನಲನ್ನು ತುಂಬ ದಿನದಿಂದೆಲ್ಲ ನೋಡ್ತಾ ಇದ್ದವರು ಸಬ್ಸ್ಕ್ರೈಬೆಲ್ಲ ಮಾಡ್ಕೋಬೇಕು ಆಯಿತಾ. ಇನ್ನು ಮುಂದೆ ಹಾಗೆಲ್ಲ ಮಾಡಬಾರ್ದು ಫ್ರೆಂಡ್ಸ್. ಸಬ್ಸ್ಕ್ರೈಬೆಲ್ಲ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು ಇನ್ನೊಬ್ಬರಿಗೆ ಜಾಸ್ತಿಯಾಗಿ. ಹಾಗೆ ನನಗಂತಲ್ಲ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಬೇಕು. ಮತ್ತು ನಾವ್ಯಾರು ಬೇರೆಯವರಿಗೆಲ್ಲ ಒಂದು ಚಿಕ್ಕ ಪುಟ್ಟ ಸಹಾಯ ಆಗಲಿ, ಅವರಿಗೊಂದು ಒಳ್ಳೆಯದನ್ನು ಮಾಡಿದ್ರೆ ನಮ್ಮ ಕಷ್ಟ ಕಾಲದಲ್ಲಿ ಅದೆಲ್ಲನೂ ಕೈ ಹಿಡಿಯುತ್ತಂತೆ. ಹಾಗೆ ಆಯಿತಾ. ಎಲ್ರಿಗೂ ಕೂಡ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನು ಮಾಡಬೇಕು. ನಮ್ಮ ಕೈಯೆಲ್ಲ ಎಷ್ಟಾಗುತ್ತೆ ನೋಡಿ ಅಷ್ಟೆಲ್ಲ ಬೇರೆಯವರಿಗೆ ಸಪೋರ್ಟ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಅಂತೂ ಒಳ್ಳೆಯ ಯೋಚನೆಗಳೆಲ್ಲ ಇರಬೇಕು ನಮ್ಮ ತಲೆಯಲ್ಲಿ. ಹಾಗೆ ಇನ್ನು ಕೆಟ್ಟ ಕೆಟ್ಟ ಯೋಚನೆಗಳನ್ನೆಲ್ಲ ಮಾಡಲೇಬಾರ್ದು ಯಾವುದೇ ಕಾರಣಕ್ಕೂ, ಅದು ನಮ್ಮ ಹತ್ರನೇ ಬರೋದು. ಹಾಗಾಗಿ ಆದಷ್ಟು ನಾವೆಲ್ರಿಗೂ ಒಳ್ಳೆಯದನ್ನು ಬಯಸ್ತಾ ಇರುವಷ್ಟು ದಿನ ಖುಷಿಯಾಗಿ ನೆಮ್ಮದಿಯಾಗಿ ಇರೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ಇದೆಲ್ಲ ಯೋಚನೆಗಳು ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ನೆನಪಾದವಾಗೆಲ್ಲ ಬರ್ತಾ ಇರುತ್ತೆ. ಅದನ್ನೆಲ್ಲ ನಿಮ್ಮ ಜೊತೆಗೆ ಮಾತಾಡೋದು ಹೀಗೆಲ್ಲ ನಾನು ಮಾಡ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಫ್ರೆಂಡ್ಸ್ ನಿಮಗೆ ನಮ್ಮ ರಾಕಿಯನ್ನು ನೋಡ್ತಾ ಇದ್ದರೆ ಏನು ಅನ್ನಿಸ್ತಾ ಇದೆ ಅಂತ ತಿಳಿಸಿ ನೋಡೋಣ ಅಲ್ವಾ. ಪ್ರಾಣಿಗಳ ಮಾತನ್ನು ಕೂಡ ಅರ್ಥ ಮಾಡ್ಕೊಳ್ಳೋರು ಕೂಡ ಇರ್ತಾರೆ. ಹಾಗೆ ನಮ್ಮ ರಾಕಿ ಅಣ್ಣ ಇವಾಗ ಏನು ಹೇಳ್ತಾ ಇರ್ಬೋದು ಮನಸ್ಸಲ್ಲಿ ಅಂತ ಯೋಚನೆ ಮಾಡಿ ಫ್ರೆಂಡ್ಸ್. ಏನು ರಾಕಿ ಅಣ್ಣ, ರಾಕಿ ಅಣ್ಣ ನಿನಗೆ ಎಂತ ಅನ್ನಿಸ್ತಾ ಇದೆ ಇವಾಗ? ಹಾಂ, ಮೀನು ಬಂತು ಹೊರನಾಗ್ತಿದ್ದೆ, ನಾನು ಓಡೋಗ್ಲ ಕೇಳ್ತಿದ್ಯಾ? ಇಲ್ಲ ಇಲ್ಲ ಅಲ್ಲ ರಾಕಿ ಅಣ್ಣ, ನಾನು ಮೀನು ತಗೊಂಡಿದ್ದೀನಿ ಆಯಿತಾ, ನಿಂಗೆ ಕೊಡ್ತೆ ಇವತ್ತೆ. ಹಾಂ ಫ್ರೆಂಡ್ಸ್, ಅಮ್ಮ ಮತ್ತು ಅಣ್ಣ ದಾದ ಎಲ್ಲರೂ ಕಾಡಿಗೆ ಹೋಗ್ತಾರೆ ನೋಡಿ ದರ್ಕನ್ನು ತರೋದಕ್ಕೆ. ಇವನು ಡೈಲಿ ಮನೆಯನ್ನೇ ಬಿಟ್ಟಾಕಿ ಹೋಗೋದು ಆಯಿತಾ. ಹಾಗಾಗಿ ಇವತ್ತು ಸರಿ ಮಾಡ್ಕಟ್ಟಿಟ್ಟಿದ್ದೀನಿ, ಕಾಡಿಗೆ ಹೋಗೋಗಿಲ್ಲ. ಯಾಕೆಂದರೆ ನಮ್ಮೂರಲ್ಲಿ ಚಿರತೆ ಕಾಟ ಭಯಂಕರ ಶುರುವಾಗಿದೆ.
ಮತ್ತು ನಮ್ಮದು ತೋಟದ ಹತ್ರ ಎಲ್ಲ ಭಟ್ರ ಮನೆಯೆಲ್ಲ ಇತ್ತು ನೋಡಿ, ಅವ್ರ ಮನೆ ನಾಯಿ ಎಲ್ಲನೂ ಹೊತ್ಕೊಂಡು ಹೋಗ್ಬಿಟ್ಟಿದ್ಯಾ. ಮತ್ತು ಇವನು ಕಾಡಿಗೆ ಹೋಗಿ ಅಲ್ಲಿ ಚಿರತೆ ಕಣ್ಣು ಇವನ ಮೇಲೆ ಬಿದ್ದು ಮತ್ತು ರಾತ್ರಿ ಬಂದು ಅದು ಹೊತ್ಕೊಂಡೆಲ್ಲ ಹೋಗಿಬಿಟ್ರೆ ನನಗೆ ಎಷ್ಟು ಲಾಸ್ ಆಗಿಬಿಡುತ್ತೆ. ನನ್ನ ರಾಕಿ ಅಣ್ಣನ ಮಿಸ್ ಮಾಡ್ಕೊಂಡು ಬಿಡ್ತೀನಿ ನೋಡಿ. ಹಾಗಾಗಿ ಇವನ ಕಾಡಿಗೆ ಕಳಿಸ್ಬಾರ್ದು ಅಂತ ಕಟ್ಟಿಟ್ಟಿದ್ದೀನಿ ಇಲ್ಲೇ ಏಣಿ ಮೇಲೆ. ಅಲ್ಲ, ಇವನಂತೂ ಕಟ್ಟಿದ್ರಲ್ಲ ಕೂಗೋದು, ಏನಾಗೋ ಬಿಡ್ತದೆ ಹೇಳ್ಕೊಂಡು ಕೂಗೋದು ನೋಡಿ. ಹಾಗಾಗಿ ಇವತ್ತು ಇಲ್ಲಿ ಕಟ್ಟಿಟ್ಟಿದ್ದೀನಿ ನಾನು ರಾಕಿ ಅಣ್ಣ. ರಾಕಿ ಅಣ್ಣ. ಮತ್ತು ಫ್ರೆಂಡ್ಸ್ ಅದರಲ್ಲಿ ನಾನು ಮನೇಲಿ ಒಬ್ಬಳೇ ಇರ್ತೀನ, ಮತ್ತು ತೋಟಕ್ಕೆಲ್ಲ ಹೀಗೆ ಹೋಗಿ ಬರುವಾಗೆಲ್ಲ ಯಾರು ಮನೆ ಹತ್ರ ಎಲ್ಲ ಕಳ್ಳರೆಲ್ಲ ಬಂದುಬಿಟ್ರೆ ಕಷ್ಟ ನೋಡಿ. ಹಂಗಾಗಿ ನನ್ನ ಸೇಫ್ಟಿಗೂ ಕೂಡ ಇರಬೇಕಲ್ಲ. ದಾದ್ನವರೆಲ್ಲ ಇನ್ನೊಂದು ವಾರ ಕಾಡಲ್ಲಿ ದರ್ಕನ್ನೆಲ್ಲ ಮಾಡೋದು ಈ ಥರ ಕೆಲಸ ಮಾಡ್ತಾ ಇರ್ತಾರೆ. ಹಾಗಾಗಿ ನನಗೂ ಒಬ್ಬರು ಸೇಫ್ಟಿ ಬೇಕು ನೋಡಿ, ಬಾಡಿ ಗಾರ್ಡ್. ಹಾಗಾಗಿ ರಾಕಿ ಅಣ್ಣನ ಅರ್ಧಕ್ಕೋಸ್ ಅದಕ್ಕೂ ಕೂಡ ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ಅವನಿಗೆ ನನ್ನ ಮನಸ್ಸಿಟ್ಟು ಬಂದಿದೆ ಬಿಡಲಿಲ್ಲ ಅಂತೇಳಿ. ಕಾಡಲ್ಲೆಲ್ಲರೂ ಕಣ್ಣಿಗೆ ಇವನ ಕಣ್ಣು ಚಿರತೆ ಮೇಲೆ, ಅಲ್ಲ ಸಾರಿ ಫ್ರೆಂಡ್ಸ್, ಚಿರತೆ ಕಣ್ಣು ಇವನ ಮೇಲೆ ಬಿದ್ದು ಮತ್ತು ಇವನ ಬಂದು ಹೊತ್ಕೊಂಡೋಗಿ ಭಟ್ರ ಮನೆ ನಾಯನ್ನು ಹೊತ್ಕೊಂಡೋಗಿದ್ದು ಹಗಲಲ್ಲೇ ಆಯಿತಾ. ಹಾಗಾಗಿ ಎಷ್ಟೊತ್ತಿಗೆ ಬಂದು ಏನೇನು ಮಾಡ್ತವೆ ಅಂತ ಹೇಳೋದಕ್ಕಾಗೋದಿಲ್ಲ ಈ ಚಿರತೆಗಳು. ಹಸುವಾಗಂತೂ ಮನುಷ್ಯರನ್ನು ಬೇಕಿದ್ದರೂ ಹೊತ್ಕೊಂಡೋದ್ರೆ ಏನು ಜಾಸ್ತಿ ಇಲ್ಲ ನೋಡಿ ಹಾಗೆ. ಹಾಗಾಗಿ ಇವನು ಇಲ್ಲೇ ಕಟ್ಟಿ ಇಟ್ಟಿದ್ದು ಸರಿ ಇದಲ್ವ ನಾನು ಮಾಡಿದ್ದು ಫ್ರೆಂಡ್ಸ್ ಅಂತ ಯೋಚನೆ ಮಾಡಿ. ಫ್ರೆಂಡ್ಸ್, ಇಲ್ಲೊಂದು ರಹಸ್ಯ ಖಂಡಿತವಾಗ್ಲೂ ಇದೆ. ಏನಿರ್ಬೋದು ತಿಳಿಸಿ. ಬುಲ್ಲನ ಆವಾಜು ನೋಡ್ತಾ ಇದ್ರೇ ಗೊತ್ತಾಗತ್ತೆ. ಇಲ್ಲಿ ಅಡಗಿರುವಂಥ ನಿಗೂಢ ರಹಸ್ಯ ಏನು ಬುಲ್ಲಣ್ಣ? ಬುಲ್ಲಣ್ಣ ಏನು ಬುಲ್ಲಣ್ಣ? ನಾನು ವಿಡಿಯೋದಲ್ಲಿ ಮಾತ್ರ ಇವನಿಗೆ ಬುಲ್ಲಣ್ಣ ಅಂತ ಕರೆಯೋದು, ಮನೇಲೆಲ್ಲ ಹಿಂಗೆ ನನ್ನ ಭಾಷೆಯಲ್ಲಿ ಗುಂಡು ಮೊಳ್ಳಣ್ಣ ಅಂತ ಕರಿತೇವೆ ಇವನಿಗೆ. ನಮ್ಮನೆ ಗುಂಡು ಮೊಳ್ಳಣ್ಣ ಇವನು. ಇವನು ನನ್ನ ಬೀರಣ್ಣ. ಬೀರಣ್ಣ, ಏ ಬೀರಣ್ಣ, ನನ್ನ ಬೀರಣ್ಣ. ನೋಡಿ ನೋಡಿ ನೋಡಿ, ಆ ಬುಟ್ಟಿಯನ್ನು ತೆಗೆಯುವುದ ಫ್ರೆಂಡ್ಸ್. ಮೀನನ್ನು ತಗೊಂಡಿದ್ದೀನಿ ನೋಡಿ, ಅಲ್ಲಿ ಮುಚ್ಚಿಟ್ಟಿದ್ದೀನಿ. ಹಾಗಾಗಿ ಇದೇ ರಹಸ್ಯ ಇಲ್ಲಿ ಇರೋದು. ಬುಲ್ಲಣ್ಣನ ಸೌಂಡಲ್ಲೇ ಗೊತ್ತಾಗ್ತಿದೆ ಅಲ್ಲ. ಹಾಂ, ಅಡ್ಡಿಲ್ಲ, ಬತ್ತೆ ತಡ್ಕ. ತೆಗಿಯ ತೆಗೆ ತೆಗೆ ಬುಲ್ಲ, ತೆಗೆ ತೆಗೆ ಬುಲ್ಲ, ತೆಗಿಯ ತೆಗೆ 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 ತೆಗೆ. ಇವತ್ತು ಫ್ರೆಂಡ್ಸ್ ನಮ್ಮನೇಲಿ ತಗೊಂಡಿರೋದು, ಏಯ್ ಹೋಗ್ರತ್ಲಾಗೆ, ಬಂಗುಡೆ ಮೀನು. ಇದರದ್ದೇ ಸಾರು ಮಾಡೋದು ಇವಾಗ. ಚೆನ್ನಾಗಿದೆ ಬಂಗುಡೆ ಮೀನು. ಇದು 100 ರೂಪಾಯಿಗೆ 6 ಮೀನು ಬಂಗುಡೆ. ಮನೆ ಹತ್ರ ಬಂದಿರೋದೇ ತಗೊಂಡಿರೋದು.
100 ರೂಪಾಯಿಗೆ 6 ಮೀನು. ನಮ್ಮಲ್ಲಿ ಇರೋರು 4 ಜನ, 6 ಮೀನಿದೆ, ಸಾಕಾಗುತ್ತೆ ಅಲ್ವಾ? ಈಗ ಇದನ್ನು ಕೊಯ್ದು ಸಾರನ್ನು ಮಾಡೋದು. ಮಸಾಲೆ ಎಲ್ಲನೂ ಅರ್ದಿದ್ದಾಗಿದೆ, ಇನ್ನು ಮೀನನ್ನು ಕೊಯ್ದು ಸಾರನ್ನು ಕುದಿಸೋದಷ್ಟೇ ಇರೋದು. ಹಾಗೆ ನನ್ನ ಬುಲ್ಲಣ್ಣ, ಬೀರಣ್ಣ ಮತ್ತು ರಾಕಿ ಅಣ್ಣ ಎಲ್ರಿಗೂ ಕೂಡ ಈಗ ಮೀನನ್ನು ಕೊಡಬೇಕು. ಇವಾಗ ಇಲ್ಲೇ ಕೂತ್ಕೊಂಡು ನಾನು ಸೀತಾಫಲ ಹಣ್ಣನ್ನು ತಿನ್ನೋದಕ್ಕೆ ಬಂದಿದ್ದೀನಿ ಆಯಿತು. ಈ ಹಣ್ಣು ಜಾಸ್ತಿಯಾಗಿ ಹಳ್ಳಿ ಕಡೆ ಮಾತ್ರ ಸಿಗೋದಲ್ವ, ಹಾಗೆ ನನಗಂತೂ ತುಂಬ ಇಷ್ಟ. ಇದೊಂಥರ ನೋಡಿ, ಅವತ್ತು ಹೇಳಿದೆ ಕ್ಯಾಂಡಿ ಥರ ತಿನ್ಬೋದು ಈ ಹಣ್ಣನ್ನು ಅಂತಂದ್ಬಿಟ್ಟು. ನೋಡಿ, ಈ ಥರ ಹಿಡ್ಕೊಂಡು ಮೇಲಿಂದ ಸಿಪ್ಪೆನೆಲ್ಲ ತೆಕ್ಕೊಂಡು ಕ್ಯಾಂಡಿ ಥರ ಹಿಂಗೆ ಕಚ್ಕೊಂಡು ತಿನ್ಬೋದಲ್ಲ, ತುಂಬ ಇಷ್ಟ. ಹಾಗೆ ಲಾಸ್ಟ್ ಎಲ್ಲನೂ ಮುಗೀತು, 2 ಹಣ್ಣು ಇದೆ. ಇದು ಒಂದನ್ನು ತೆಗೆದು ಬಾಗ್ಬಿಟ್ಟಾಗಿದೆ ನೋಡಿ. ಅಂದರೆ ಇದು ಫುಲ್ ಹಣ್ಣಾಗಿದ್ದ ತಕ್ಷಣ ಮುಟ್ಟಿದರೆ ಸಾಕು, ತೊಟ್ಟು ಸರಿ ಕೈಯಲ್ಲೇ ಬಂದುಬಿಡುತ್ತೆ ಕಳಚಿ. ಹಾಗೆ ಇದು ಹಾಗೆ ಆಗಿಬಿಟ್ಟಿದೆ, ಇದು ಮಾತ್ರ ಕರೆಕ್ಟ್ ಇದೆ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ಈ ಸೀತಾಫಲ ಹಣ್ಣನ್ನು ತಿಂದುಕೊಂಡು ಮತ್ತೆ ಕೆಲಸಕ್ಕೆ ಹೋಗೋದು. ನೋಡಿ, ಇವತ್ತಿಂದು ನಮ್ಮನೆದು ಮಡಿಕೆಯಲ್ಲಿ ಮಾಡಿರುವಂಥ ಬಂಗುಡೆ ಮೀನು ಸಾರು. ಊಟಕ್ಕೆ ಎಲ್ಲನೂ ತಯಾರಾಗಿಬಿಡ್ತು ಫ್ರೆಂಡ್ಸ್. ಇವಾಗ ಟೈಮ್ ಆಗಿದ್ದು 11 ಗಂಟೆ ಅಷ್ಟೇ. ಹಾಗೆ ನಂದು ಅಡುಗೆ ಕೆಲಸ ಎಲ್ಲನೂ ಕೂಡ ಮುಗಿದಿದೆ. ಸಿಂಗಾರಿ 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 ಸುಂದರಿ ಸುಂದರಿ ನೋಡಿ ಮೈ ಮರೋದು ಅಲ್ಲ, ನಿದ್ರೆ ಮಾಡ್ತಾ ಇದ್ರು. ಈಗ ಬಂದು ಎಬ್ಬಿಸಿದ್ದು ನಾನು. ಅಲ್ಲ ಅಲ್ಲ, ಇವಳು ಮಲಗೋದಿಲ್ಲ ಬಿಡಿ, ಇವಳು ಇಡೀ ದಿನ ಕುಣಿತೇ ಇರೋದು. ಆದರೆ ಇವಳು ಹಾಗಲ್ಲ, ಸರಿ ತಿನ್ನೋದು ಹಾಗೆ ನಿದ್ರೆ ಮಾಡೋದು ಅಲ್ಲ. ಸುಂದರಿ ಮಗ, ಸುಂದರಿ ಮಗಳು, ನನ್ನ ಸುಂದರಿ ಸುಂದರಿ. ಹಿಂಗೆಲ್ಲ ತಿಕ್ಕೊಟ್ರೆ ಎಷ್ಟು ಖುಷಿಯೇ ನಮ್ಮನೆ ಸುಂದರಿಗೆ ಫ್ರೆಂಡ್ಸ್, ಭಾರಿ ಖುಷಿಯ. ಅಕ್ಕಚ್ಚ ಕೊಡುವಾಗಲೇ ಹಿಂಗೆ ತುರ್ಸು ಅಂತ ಹೇಳಿದವಳು ನನ್ನ ಹತ್ರ ಎಲ್ಲ ಅಲ್ಲ. ಹಾಂ, ಸುಂದರಿ ಬೇಬಿ ನಮ್ಮನೆ ಸುಂದರಿ. ಇವಳು ಎಷ್ಟು ನಯಾಸಿದಳು ಅಷ್ಟೇ ಹರಾಮಿ ಕೂಡ ಅದೇ ನೋಡಿ. ಈ ಥರ ಮಸ್ಕ ಹೊಡಿತಿದ್ದಾರೆ ಅಂದರೆ ಒಂದು ಸ್ವಲ್ಪ ಹೊತ್ತಲ್ಲೇ ಶುರು ಮಾಡ್ತದೆ ಇದರ ಆಟನ. ಅಲ್ಲ ಅಲ್ಲ ಅಲ್ಲ. ಸೂ ಮಾಡು, ಸೂ ಮಾಡೆ.
ನಮ್ಮನೆ ಸುಂದರಿ ಕೊಂಬು ನೋಡಿ ಹೆಂಗಿದೆ ಅಂತ, ಚಂದ ಇದೆಲ್ಲ ಫ್ರೆಂಡ್ಸ್. ನೋಡಿ ಯಕ್ಷಗಾನದಲ್ಲೆಲ್ಲ ಕಿರೀಟ ಇದೇ ಥರನೇ ಇರೋದಲ್ವಾ, ಒಬ್ಬೊಬ್ಬರದ್ದು ಒಂದೊಂದು ಇರ್ತದೆ ನೋಡಿ ವೇಷದ್ದು ಅಲ್ಲ. ಹೌದು, ವೆರಿ ಗುಡ್. ನೋಡಿ ಎಂತ ಆ್ಯಕ್ಟಿಂಗ್ ಮಾಡ್ತಾಳೆ ಅಂತ ಅಲ್ಲ ಸುಂದರಿ. ಆಯಿತು, ಇಷ್ಟೇ ಅವಳು. ನೀನು ಬಿಡೆ ಹುಳುಕಿ. ಚಂದು ಚಂದು ಏನೇ ಸೊಕ್ಕ? ಹಾಂ, ಹುಣಸೆ ಮರ ಮುಪ್ಪಾದರೆ ಹುಳಿ ಮುಪ್ಪಾಗೋದಿಲ್ಲ ಅಂತ ಹೇಳ್ತಾರೆ ನೋಡಿ, ಅದಕ್ಕೆ ಉದಾಹರಣೆ ನಮ್ಮನೆ ಚಂದುನೇ. ಇವಾಗ ನಾನು ನಿಮಗೆ ನಮ್ಮನೆದು ದರ್ಕನ್ ಮಾಲೆಲ್ಲ ತೋರಿಸುವಂತ ಇದ್ದೀನಿ. ದರ್ಕನ್ ಹಾಕುವಂಥ ಕೋಣೆ ಐತೆ ಅದು ಮನೆ, ಇದು ಕೊಟ್ಟಿಗೆ, ಇದು ಕೋಳಿ ಗೂಡು, ಆಮೇಲೆ ಇಲ್ಲಿ ದರ್ಕನ್ನೆಲ್ಲ ಹಾಕುವಂಥ ಮಾಲು ಇದು ಆಯಿತಾ. ಮತ್ತು ಇಲ್ಲೆಲ್ಲ ಈ ಥರ ಜಾಗ ಇರೋದು. ಇಲ್ಲಿ ನನ್ನ ಸುಂದರಿ ಹುಲ್ಲು ತಿಂತಿದ್ದಾಳೆ ನೋಡಿ. ಹಾಗೆ ಫ್ರೆಂಡ್ಸ್, ಇದು ನಮ್ಮದು ದರ್ಕಲ್ ಹಾಕುವಂಥ ಮಾಲು. ಇನ್ನು ಸರಿ ಮಾಡಿಲ್ಲ, ತೆಂಗಿನ ಎಡೆಯನ್ನೆಲ್ಲ ಹಾಕಿ ತಯಾರು ಮಾಡ್ತಾರೆ ನೋಡಿ. ಈ ಥರ ತೆಂಗಿನ ಎಡೆಯನ್ನೆಲ್ಲ ಜೋಡಿಸಿ ದರ್ಕನ ತುಂಬಿಡೋದು. ನಿನ್ನೆಯಿಂದ ಮಾತ್ರ ಶುರು ಮಾಡಿದ್ದಾರೆ ದರ್ಕನ್ನೆಲ್ಲ ಹಾಕೋದಕ್ಕೆ. ನೋಡಿ ಇಲ್ಲಿ ಸ್ವಲ್ಪ ಹಾಕಿದ್ದಾರೆ. ಹಾಗೆ ಇಲ್ಲಿ ದರ್ಕನ್ನೆಲ್ಲ ಹಾಕಬೇಕಿದ್ರೆ ಮಣ್ಣಿಗೆ ಎಂತ ಹಾಕ್ತಾರೆ ಹೇಳಿ, ಇದೆಂತ ಹರಡಿದ್ದು ಹೇಳಿ ಫ್ರೆಂಡ್ಸ್, ಬಿಳಿ ಬಿಳಿ ಇರೋದು ಬೂದಿ. ಬೂದಿಯನ್ನೆಲ್ಲ ನಾವು ಹೇಗೋ ಕಟ್ಟಿಗೆ ಒಲೆ ಇದೆಯಲ್ಲ ನಮ್ಮದು, ಅಡುಗೆ ಎಲ್ಲ ಮಾಡಿರೋ ಬೂದಿಯನ್ನೆಲ್ಲ ನಾವು ಒಂದು ಚೀಲ ತುಂಬಿಡ್ತರು, ತೆಂಗಿನ ಮರಕ್ಕೆ ತೋಟಕ್ಕೆಲ್ಲ ಹಾಕ್ತರು. ಬೂದಿಯನ್ನೆಲ್ಲ ಹಾಕಿದ್ರೆ ತೋಟಕ್ಕೆಲ್ಲ ಒಳ್ಳೆಯದು ನೋಡಿ ಭೂಮಿಗೆ. ಹಾಗಾಗಿ ಇಲ್ಲಿ ದರ್ಕನ್ ಮಾಲಲ್ಲೂ ಅಷ್ಟೇ ನೆಲಕ್ಕೆಲ್ಲ ಬೂದಿಯನ್ನು ಫುಲ್ ಹರಡೋದು. ಹೀಗೆ ಹರಡಿ ಆಮೇಲೆ ದರ್ಕನ್ನು ಹಾಕೋದು ನೋಡಿ. ಇದೆಲ್ಲ ಬೂದಿಯಲ್ಲಿ ಹಾಕಿ ಇಲ್ಲೊಂದು ಸ್ವಲ್ಪ ಅಷ್ಟೇ ದರ್ಕನ್ನು ಹಾಕಿದ್ದು. ಅಂದರೆ ಬೂದಿಯನ್ನೆಲ್ಲ ಹಾಕೋದ್ರಿಂದ ಒರ್ಲೆಗಳು ಬರೋದಿಲ್ಲ ಮತ್ತು ಇರುವೆಗಳ ಕಾಟ ಇರೋದಿಲ್ಲ. ಹಾಗಾಗಿ ದರ್ಕು ಚಲೋ ಇರ್ತದೆ, ವರ್ಷದವರೆಗೂ ದರ್ಕು ಸ್ವಲ್ಪನೂ ಹಾಳಾಗೋದಿಲ್ಲ. ಹಾಗಾಗಿ ಇಲ್ಲಿ ಬೂದಿನೆಲ್ಲ ಹಾಕಿ ದರ್ಕನ್ನು ಹಾಕೋದಕ್ಕೆ ಶುರು ಮಾಡಿದ್ದು. ಇದನ್ನೇ ನಿಮಗೆ ತೋರಿಸುವಂತ ಬಂದಿದ್ದು ಇವಾಗ ನಾನು. ನೀವು ಇದೇ ಥರ ದರ್ಕನ್ನೆಲ್ಲ ಜೋಡಿಸಿಡ್ತೀರ ಫ್ರೆಂಡ್ಸ್? ಅಂದರೆ ಹಸುಗಳನ್ನ ಎಮ್ಮೆಗಳನ್ನೆಲ್ಲ ಸಾಕೋರಿಗೆಲ್ಲ ಗೊತ್ತಿರುತ್ತೆ ಈ ಥರ ಎಲ್ಲ ಮಾಡ್ತಾರಾ ಅಂತ. ಯಾರಾದರೂ ಆ ಥರದವ್ರು ನನ್ನ ಚಾನಲೆಲ್ಲ ನೋಡ್ತಾಯಿದ್ರೆ ನನಗೂ ಕೂಡ ತಿಳಿಸಿ ಆಯಿತಾ. ನೋಡಿ ಈಗ ಮಳೆಗಾಲಕ್ಕೆಲ್ಲ ನಾವು ಸೊಪ್ಪನ್ನೆಲ್ಲ ತರೋದಿಲ್ಲ, ಏನಿದ್ರು ದರ್ಕನ್ನೇ ಈ ಥರ ಒಟ್ಟುಗೂಡಿಸಿ ಇಟ್ಕೊಳ್ಳೋದು. ಮಳೆಗಾಲದಲ್ಲೆಲ್ಲ ಅದನ್ನೇ ಹಾಕೋದು. ಈಗ ಅದಕ್ಕಾಗೆ ಹೇಳಿದ್ದು ನಾನು ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ದಿನದಲ್ಲಿ ನಮಗೆ ಕೆಲಸಗಳು ಜಾಸ್ತಿ ಇರುತ್ತೆ. ಮಳೆಗಾಲದಲ್ಲೆಲ್ಲ ಎಂಥ ಕೆಲಸಗಳು ಇರೋದಿಲ್ಲ ನೋಡಿ. ಮಳೆಗಾಲಕ್ಕೆಲ್ಲ ಇವಾಗಲೇ ಕೆಲಸಗಳನ್ನೆಲ್ಲ ತಯಾರು ಮಾಡಿ ಇಟ್ಕೊಬಿಟ್ರೆ ಆವಾಗೆಲ್ಲ ಫುಲ್ ಫ್ರೀಯಾಗಿ ಮಳೆ ಇರೋ ಎಲ್ಲ ಫುಲ್ ಫ್ರೀಯಾಗಿ ಇರ್ಬೋದು, ಹಾಗೆ ಅಲ್ವಾ.
ಈಗ ಫ್ರೆಂಡ್ಸ್, ನಮಗೇನಾದರೂ ಗೌರ್ಮೆಂಟ್ ಜಾಬ್ ಆಗಿರಲಿ, ಇನ್ನು ಪ್ರೈವೇಟ್ ಜಾಬ್ಗಳಲ್ಲೆಲ್ಲ ಇದ್ದುಬಿಟ್ರೆ ಎಂತ ಆಗ್ತದೆ ಹೇಳಿ? ಪ್ರತಿದಿನ ಎಷ್ಟೇ ಕಷ್ಟ ಆದ್ರೂ ಡ್ಯೂಟಿಗೆ ಹೋಗಲೇಬೇಕಾಗ್ತದೆ. ಆದರೆ ನಮ್ಗೆ ಹಂಗಾಗೋದಿಲ್ಲ. ಇವತ್ತು ಆರಾಮಿಲ್ಲ ಅಂತಂದರೆ 4 ದಿನ ರೆಸ್ಟ್ ಮಾಡಲಿಕ್ಕೆ ಕೇಳೋರು ಕೂಡ ಇರೋದಿಲ್ಲ. ಆದರೆ ಒಂದು ಸ್ವಲ್ಪ ದಿನ ಈಗಷ್ಟೇ ಕಷ್ಟಪಡೋದು, ಆಮೇಲೆ ಮಳೆಗಾಲದಲ್ಲೆಲ್ಲ ಅಷ್ಟು ಹಾಯಾಗಿ ಎಲ್ಲ ಕಡೆಯೂ ತಿರ್ಗಾಡ್ಕೊಂತಾನೆ. ಮಳೆ ಬರುವಾಗೆಲ್ಲ ಫ್ರೆಂಡ್ಸ್ ಏನಾದ್ರು ಡ್ಯೂಟಿಗೆಲ್ಲ ಹೋಗೋದಕ್ಕೆ ಅಷ್ಟು ಬೇಜಾರಂತ ಅನಿಸುತ್ತೆ ಅಲ್ವ? ಆವಾಗ ಅನ್ನಿಸ್ತದೆ ನಮಗೆ ಕೆಲಸನೂ ಬೇಡ, ಎಂಥದ್ದು ಬೇಡ, ಆರಾಮ ಮನೇಲಿ ಕೂತ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತೇ ಇರ್ತದೆ. ಆದರೆ ಹೋಗಲೇಬೇಕಾದಂಥ ಅನಿವಾರ್ಯತೆ ಇರ್ತದೆ. ಹಾಗಾಗಿ ರೈತರಾದರೆ ಹಾಗಾಗಿರೋದಿಲ್ಲ ನೋಡಿ, ಯಜಮಾನರು ಅವರೇ, ಕೆಲಸ ಮಾಡೋರು ಕೂಡ ಅವರೇ. ಹಾಗಾಗಿ ಅಷ್ಟು ಅವರಿಗೆ ಕಿಮ್ಮತ್ತು ಮತ್ತು ಅಷ್ಟು ಗಟ್ಟಿತನ ಅಂತಲೇ ಹೇಳ್ಬೋದು. ಹಾಗೆ ಆದರೆ ಹೊರಗಡೆ ಜಗತ್ತಲ್ಲಿ ವ್ಯಾಲ್ಯೂ ಕಂಪ್ನಿಯಲ್ಲಿ ಜಾಬ್ ಮಾಡೋರಿಗೆ, ಗೌರ್ಮೆಂಟ್ ಜಾಬ್ ಮಾಡೋರಿಗೆ ಜಾಸ್ತಿ ವ್ಯಾಲ್ಯೂ ಇರುತ್ತೆ. ರೈತರಿಗೂ ಇಲ್ಲ ಅಂತ ಇರೋದಿಲ್ಲ. ಆದರೆ ರೈತರನ್ನು ನೋಡೋದೇ ಬೇರೆ ರೀತಿಯಾಗಿರುತ್ತೆ, ಜಾಬರ್ಸ್ಗಳನ್ನ ನೋಡೋದೇ ಬೇರೆ ರೀತಿಯಾಗಿರುತ್ತೆ ಅಲ್ವಾ? ಹಾಗಾಗಿ ಆ ಅರ್ಥದಲ್ಲಿ ಹೇಳಿದ್ದು. ನಾನು ಇವಾಗ ಹೇಳಿದ್ದು ನಿಮಗೆ ಏನು ಅನ್ನಿಸ್ತಂತ ಕಂಪಲ್ಸರಿ ಕಾಮೆಂಟಲ್ಲಿ ತಿಳಿಸ್ಬೇಕು ನನಗೆ, ಆಯಿತಾ ಫ್ರೆಂಡ್ಸ್? ಫ್ರೆಂಡ್ಸ್, ಇವಾಗ ನನಗೊಂದು ಕೆಲಸ ಗಿಡ ನೆಡೋದು. ಅಂದರೆ ಅಂಗಡಿಯಿಂದ ಹಸಿ ಶೇಂಗಾ ಎಲ್ಲ ತರಿಸಿರ್ತರು ನೋಡಿ, ಅದನ್ನೇ ನಾನು ಒಂದು ಸ್ವಲ್ಪ ಶೇಂಗಾವನ್ನು ತೆಗೆದು ಒಂದು ಲೋಟದಲ್ಲಿ ಬಟ್ಟೆ ಹಾಕಿ ಒದ್ದೆ ಬಟ್ಟೆ ಮಾಡಿ ಈ ಶೇಂಗಾವನ್ನು ಸುತ್ತಿಟ್ಟಿದ್ದೆ. ಇವತ್ತು ನೋಡಿ ಮೊಳಕೆ ಬಂದಿದೆ ಈ ಥರ. ಹಾಗೆ ನಂತರ ಯಾರ್ಯಾರು ಮನೇಲೆಲ್ಲ ಸ್ವಲ್ಪ ಸ್ವಲ್ಪನೇ ತರಕಾರಿಯನ್ನೆಲ್ಲ ಬೆಳೆಸರು ನೋಡಿ, ಅವರಿಗೆಲ್ಲ ಹೆಲ್ಪ್ ಆಗ್ಬೋದು ಅಂತ ಈ ಥರ ತೋರಿಸ್ತಾ ಇರೋದು. ಅಂಗಡಿಯಿಂದ ತಂದಿರುವಂಥ ಶೇಂಗಾವನ್ನು ಸ್ವಲ್ಪ ತೆಗೆದು ಈಗ ಒದ್ದೆ ಬಟ್ಟೆಲಿ ಕಟ್ಟಿಟ್ಟರೆ ಅದು ಒಂದು 2 ದಿನ ಆದ ನಂತರ ಈ ಥರ ಮೊಳಕೆ ಬಂದಿರುತ್ತೆ. ನಾವು ಯಾವಾಗಲೂ ಬೀಜಗಳನ್ನೆಲ್ಲ ನೆಡುವಾಗೆಲ್ಲ ಇದೇ ಥರ ಮೊಳಕೆಯನ್ನು ತರಿಸಿ ನೆಡಬೇಕು. ಇಲ್ಲಾಂತಂದರೆ ಮಣ್ಣಲ್ಲಿ ಹಾಕಿದೆಲ್ಲ ಕೆಲವೊಂದು ಬೀಜಗಳು ಹುಟ್ಟೋದೇ ಇಲ್ಲ ಆಗ್ಬಿಡ್ತದೆ. ಒಂದೇ ಇರುವೆಗಳು ತಿಂದು ಬಿಡ್ತದೆ, ಇಲ್ಲಾಂತಂದರೆ ಮಣ್ಣಲ್ಲಿ ಹಾಗೆ ಕೊಳ್ತೋಗ್ಬಿಡ್ತದೆ ನೀರು ಹಾಕಿದ ತಕ್ಷಣ, ಹೀಗೆಲ್ಲ ಆಗ್ತದೆ. ಮತ್ತು ನಾವು ಈ ಥರ ಒದ್ದೆ ಬಟ್ಟೆಯಲ್ಲಿ ಕಟ್ಟಿ ಮೊಳಕೆನ ತರಿಸಿ ಹಾಕಿದರೆ ಒಂದು ಬೀಜನೂ ಹಾಳಾಗೋದಿಲ್ಲ, ಎಲ್ಲ ಗಿಡಗಳು ಹುಟ್ಕೊಂಡು ಬಿಡ್ತದೆ. ಹಾಗಾಗಿ ಇದೊಂದು ಒಳ್ಳೆಯ ನಿಮಗೆ ಸಜೆಷನನ್ನು ನಾನು ನಿಮಗೆ ಕೊಟ್ಟಿದ್ದು, ಆಯಿತಾ. ಮೆಣಸಿನಕಾಳನ್ನು ಇವತ್ತು ಮತ್ತೆ ಮಾರಾಟ ಮಾಡ್ತಾಯಿದ್ದೆ ನೋಡಿ. ಇದರಲ್ಲಿ 10 kg ಇದೆ, ಆಮೇಲೆ ಇದರಲ್ಲಿ 50. ಅದನ್ನು ಸ್ವಲ್ಪ ಮಾರಾಟ ಮಾಡಿದರು. ಇದು ಲಾಸ್ಟಾಗಿ ಮಾರಾಟ ಮಾಡ್ತಿರುವಂಥ ಕಾಳು ಮೆಣಸು. ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಮನಸ್ಸಿಗೆ ನನ್ನ ವ್ಲೋಗ್ ಸ್ವಲ್ಪ ಮಟ್ಟಿಗಾದರೂ ತಲುಪಿದರೆ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಸಪೋರ್ಟಿಗೋಸ್ಕರ ಅಲ್ಲೇ ಇರುವಂಥ ಬೆಲ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ನಾಳಿನ ವ್ಲೋಗಲ್ಲಿ ಮತ್ತೆ ನಿಮ್ಮ ಜೊತೆಗೆ ಸಿಗ್ತೀನಿ, ಮಾತಾಡ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.